ಎಲ್ರಿಗೂ ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಜೀ ಕನ್ನಡ ಸರಿಗಮಪ ಲಿಟಲ್ ಚಾಂಪ್ ಸೀಸನ್ 9ನ ರನ್ನರ್ ಅಪ್ ತನುಶ್ರೀ ಮಂಗಳೂರು. ನಾನು ಮಂಗಳೂರಿಂದ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದೇನೆ. ಅಂದರೆ ಊರಿನವರಂತ ಹೇಳ್ಬೋದು. ತುಂಬ ಖುಷಿ ಆಯಿತು. ಇಂಥ ಒಂದು ಒಳ್ಳೆಯ ಒಂದು ಎಕ್ಸ್ಪೀರಿಯನ್ಸ್ ಸಿಕ್ಕಿದ್ದು. ದೇವರ ದರ್ಶನ ಕೂಡ ಆಯಿತು. Thank you, thank you so much.
ನೀವು ಎಷ್ಟು ವರ್ಷದಿಂದ ಇದನ್ನ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಿದ್ದೀರಾ?
ಯಾವುದು?
ಈ ಒಂದು ವೇದಿಕೆಯಲ್ಲಿ ಎಷ್ಟು ವರ್ಷದಿಂದ ನೀವು?
ಈ ವೇದಿಕೆಯಲ್ಲಿ ಫಸ್ಟ್ ಟೈಮ್. ಬಟ್ ಮ್ಯೂಸಿಕ್ ಅಂತ ಹೇಳಿ ಬಂದರೆ ನನ್ನ LKG UKG first ಸ್ಟ್ಯಾಂಡರ್ಡಿಂದ ಮ್ಯೂಸಿಕನ್ನು ನಾನು ಫಾಲೋ ಮಾಡ್ತಿದ್ದೇನೆ. ಮ್ಯೂಸಿಕ್ ಹೇಳಿದರೆ ತುಂಬ ಇಷ್ಟ. ಹಾಗೆ ಭರತನಾಟ್ಯಂ ಡ್ಯಾನ್ಸರ್ ಕೂಡ. ಜೂನಿಯರ್ ಮುಗಿಸಿದ್ದೇನೆ.
ಓಕೆ, ಧನ್ಯವಾದ.
ಧನ್ಯವಾದ.
ಸರಿ.
ಮಾತಾಡಿ. ಇವರೆಲ್ಲ ಮೈಸೂರು ಅರಮನೆಯಲ್ಲಿ ಕಾಮನ್ ಇರೋರು.
ನ್ಯಾಚುರಲ್ ಹೇಳ್ಬೋದು ಸರ್. okay Okay.
Any time.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಗಾಯಕ ಶ್ರೀಧರ್, ಉದಯ ಟಿವಿಯ ಕುಹು ಕುಹು ಕಾರ್ಯಕ್ರಮದ ಗಾಯಕ. ಪುತ್ತೂರಿನಲ್ಲಿ ವಿಶೇಷವಾಗಿ ಇವತ್ತು ನೋಡಿ ತುಂಬ ಖುಷಿ ಆಯಿತು. ಹಾಗೆ ಆ ದೇವರ ದರ್ಶನ ಹಾಗೂ ಒಂದು ಒಳ್ಳೆ ಕಾರ್ಯಕ್ರಮ ಕೊಡಲಿಕ್ಕೆ ಇಲ್ಲಿ ಅವಕಾಶ ಮಾಡಿಕೊಟ್ಟಂತಹ ಎಲ್ಲ ನನ್ನ ಸ್ನೇಹಿತರಾದ ಪ್ರಶಾಂತ್ ಅವ್ರಿಗೂ ಕೂಡ ಮತ್ತೆ ಎಲ್ಲ ಸಹ ಸಭ್ಯರಿಗೂ ಕೂಡ ಧನ್ಯವಾದ ತಿಳಿಸ್ತೀನಿ. ಹಾಗೇನೆ ಕೂಡ ವಿಶೇಷವಾಗಿದೆ ಈ ಕಾರ್ಯಕ್ರಮ, ತುಂಬ ಖುಷಿ ಆಯಿತು. ನನ್ನ ಈ ಗಾಯನದ ಒಂದು ಜರ್ನಿ ಸುಮಾರು ಒಂದು 23 ವರ್ಷಗಳಿಂದ ನಾನು ಈ ಕಾರ್ಯಕ್ರಮಗಳನ್ನ ಕೊಡ್ತಾ ಬರ್ತಾ ಇದ್ದೀನಿ. ತುಂಬ ಖುಷಿ ಆಗತ್ತೆ. ಸಂಗೀತ ಕ್ಷೇತ್ರದಲ್ಲಿ ನಿರಂತರವಾಗಿ ಕೊಡಲಿಕ್ಕೆ ನನಗೆ ಖುಷಿ ಪಡ್ತೀನಿ. ತಾಯಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ತಾ ಧನ್ಯವಾದ ತಿಳಿಸ್ತೀನಿ. Thank you.
ಹಾಗೆ ನಿಮ್ಮ ಹೆಸರು ನಿಮ್ಮ
ಕ್ಲಿಕ್ ಮಾಡ್ಬೇಕಿದು. ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿ ಗಾಯಕ ಪ್ರಶಾಂತ್ ಬಾಬು ಕೊಪ್ಪ. ಪುತ್ತೂರಿಗೆ ಪ್ರಪ್ರಥಮ ಬಾರಿ ನಮ್ಮ ಲೈವ್ ಬ್ಯಾಂಡ್ ಬರ್ತಾ ಇದ್ದೀವಿ. ಸತತವಾಗಿ 9 ವರ್ಷಗಳ ಕಾಲದಿಂದ 100% ಲೈವ್ ಸ್ವಂತ ಪರಿಶ್ರಮದ ಮೂಲಕ ನುಡಿಸುವಂತ ಹಿನ್ನೆಲೆ ವಾದಕರಿದ್ದಾರೆ. ಹಾಗೆ ಎಲ್ಲ ಚಾನಲಲ್ಲಿ, TV ಚಾನಲಲ್ಲಿ ಹಾಡಿರುವಂತಹ ಗಾಯಕರು ಕೂಡ ಇದ್ದಾರೆ. ಹಾಗಾಗಿ ಇಲ್ಲಿಗೆ ಬರಲಿಕ್ಕೆ ಕಾರಣ ಕೃಷ್ಣರಾಜ್ ಅವರು, ನಮ್ಮ ಆತ್ಮೀಯ ಗೆಳೆಯರು. ಅವರನ್ನು ಕಾಲ್ ಮಾಡಿದ್ರು. ಸತತವಾಗಿ 3 ತಿಂಗಳಲ್ಲಿ ನಮ್ಮ ಬುಕ್ ಮಾಡಿದ್ದು. ಇವತ್ತು ಬೇರೆ ಕಡೆ ಇದ್ದಿದ್ದ ಕಾರ್ಯಕ್ರಮವನ್ನು ನಾವು ಅವತ್ತೇ ಕ್ಯಾನ್ಸಲ್ ಮಾಡಿ ಇಲ್ಲಿಗೆ ಬರಲೇಬೇಕಂತೇಳಿ ಬಂದಿದ್ವಿ. ನಾವು ಏನೋ ಫಸ್ಟ್ ಬಂದ ವೇದಿಕೆ ನೋಡಿ ಸಣ್ಣ ಕಾರ್ಯಕ್ರಮ ಅಂತ ತಿಳಿದಿದ್ವಿ. ಆದ್ರೆ ಈ ತರ ಜನ ಸಾಗರ ಅಂತ ಗೊತ್ತಿರ್ಲಿಲ್ಲ. ಇನ್ನೂ ಒಂದು ದೊಡ್ಡ ದೊಡ್ಡ ವೇದಿಕೆ ಎಲ್ಲ ಕಲಾವಿದರಿಗೆ ಇಲ್ಲಿರುವಂತ ಸಿಗ್ಲಿ ಅಂತ ಹೇಳ್ತಾ, ನಿಮಗೂ ಕೂಡ ಒಳ್ಳೊಳ್ಳೆ ಚಾನಲ್ಗಳಲ್ಲಿ ಅವಕಾಶ ಸಿಗ್ಲಿ ಅಂತ ಕೇಳ್ಕೊಳ್ತಾ.
ಓಕೆ.
ಸರ್, ಒಂದ್ ನಿಮಿಷ, ಅವರು ಜಸ್ಟ್ ಒಂದು ಫೋಟೋ ತೆಗಿತಾರಂತೆ ಅಪ್ಪ ಅಮ್ಮ, ಜಸ್ಟ್ ಹಿಡ್ಕೊಂಡು ತೆಗಿತಾರೆ ಫೋಟೋ. ಅಲ್ಲ ಅಲ್ಲ, ಅವ್ರ.